ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ರಾಜ್ಯದಾದ್ಯಂತ ಇರುವ ಎಲ್ಲ ಮನೆ, ಜಮೀನು ಅಥವಾ ಫ್ಲಾಟ್ ಸೇರಿದಂತೆ ಯಾವುದೇ ಆಸ್ತಿಗಳ ಮೇಲೆ ಇನ್ನು ಮುಂದೆ ಹೊಸ ಯೋಜನೆ ರೂಪಿಸುವ ಮೂಲಕ ಹೊಸ ಪದ್ಧತಿಯನ್ನ ಜಾರಿಗೊಳಿಸಿದ್ದಾರೆ. ಅಂದ್ರೆ ಯಾವುದೇ ಆಸ್ತಿ ಹೊಂದಿರುವ ಎಲ್ಲ ಆಸ್ತಿಯ ಮಾಲೀಕರು ಈ ಹೊಸ ಆಸ್ತಿ ತೆರಿಗೆ ಪದ್ಧತಿಯನ್ನ ಅನುಸರಿಸೋದು ಕಡ್ಡಾಯ. ನಿಮ್ಮ ಬಳಿ ಈಗಾಗಲೇ ಯಾವುದೇ ಆಸ್ತಿ ಇದ್ದರೆ ಅದರ ಟ್ಯಾಕ್ಸ್ ಅಂದರೆ property tax ಈಗಾಗಲೇ ಕಟ್ತಾ ಇದ್ರೆ ಅಥವಾ ಯಾವುದೇ ಆಸ್ತಿಯ ಮಾಲೀಕರಾಗಿದ್ರೆ ರಾಜ್ಯ ಸರ್ಕಾರದಿಂದ ಅಧಿಕೃತವಾಗಿ ಮತ್ತೊಂದು ಹೊಸ ರೂಲ್ಸ್ ಜಾರಿಗೊಳಿಸಲಾಗಿದ್ದು, ಸ್ವಂತ ಆಸ್ತಿ ಹೊಂದಿರುವ ಎಲ್ಲ ಆಸ್ತಿ ಮಾಲೀಕರು ತಪ್ಪದೆ ತಿಳಿದುಕೊಳ್ಳಲೇಬೇಕಾದ ಹೊಸ ರೂಲ್ಸ್ ಆಗಿದೆ. ಬನ್ನಿ, ನೀವು ಕೂಡ ಸ್ವಂತ ಆಸ್ತಿಯ ಮಾಲೀಕರಾಗಿದ್ರೆ ತಪ್ಪದೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಮತ್ತು ಆಸ್ತಿಯ ಮಾಲೀಕರು ಕಡ್ಡಾಯವಾಗಿ ತಿಳಿದುಕೊಳ್ಳಲೇಬೇಕಾದ ಹಾಗೂ ಕಡ್ಡಾಯವಾಗಿ ಮಾಡಲೇಬೇಕಾದ ಕೆಲಸ ಏನು ಅನ್ನೋದನ್ನ ತಿಳಿದುಕೊಳ್ಳಲು ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಹೊಸ ಆಸ್ತಿ ತೆರಿಗೆ, ನ್ಯೂ property tax ಹಾಗೂ ಖಾತಾ ವ್ಯವಸ್ಥೆಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೋಮವಾರ ವಿಧಾನಸೌಧದಲ್ಲಿ ಚಾಲನೆ ನೀಡಿದ್ದಾರೆ. ಹೊಸ ಆಸ್ತಿ ತೆರಿಗೆ ಹಾಗೂ ಖಾತಾ ವ್ಯವಸ್ಥೆಯ ಬಗ್ಗೆ ಸಾರ್ವಜನಿಕರು ತಿಳಿದುಕೊಳ್ಳಲೇಬೇಕಾಗಿರುವ ಮಹತ್ವದ ಮಾಹಿತಿ ಹೀಗಿವೆ. ಪ್ರಸ್ತುತ ಯೂನಿಟ್ ವಿಸ್ತೀರ್ಣ ಮೌಲ್ಯ ಆಸ್ತಿ ತೆರಿಗೆ ಪದ್ಧತಿಯನ್ನ 2008ರಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಅನುಷ್ಠಾನಗೊಳಿಸಲಾಯಿತು. ಈ ಪದ್ಧತಿಯಲ್ಲಿ ಆಸ್ತಿಗಳನ್ನ 18 ವಿವಿಧ ವರ್ಗಗಳಾಗಿ ಹಾಗೂ ಇಡೀ ನಗರದ ಪ್ರದೇಶಗಳನ್ನ 6 ವಲಯಗಳಾಗಿ ವಿಂಗಡಿಸಲಾಗಿದೆ ಮತ್ತು ಪ್ರತಿ ವಲಯವು ಅಂದಿನ ಮಾರ್ಗಸೂಚಿ ಮೌಲ್ಯದ ಪ್ರಕಾರ ವಿವಿಧ ತೆರಿಗೆ ದರವನ್ನ ಹೊಂದಿರುತ್ತೆ. ಈ 18 ವರ್ಗಗಳು ಕೂಡ ಆಸ್ತಿಗಳನ್ನ ಒಂದರ ಮೇಲೆ ಒಂದಾಗಿ ವ್ಯಾಪಿಸುತ್ತಾ ಅಧಿಕಾರಿಗಳು ಮತ್ತು ನಾಗರಿಕರಲ್ಲಿಯೂ ಸಹ ಗೊಂದಲವನ್ನ ಉಂಟು ಮಾಡಿತ್ತು. ಈ ಹಿಂದೆ ನಾಗರಿಕರು ಸ್ವಯಂ ಘೋಷಣೆಯನ್ನ ಸಲ್ಲಿಸಲು 7 ವಿವಿಧ ಕ್ಲಿಷ್ಟಕರವಾದ ನಮೂನೆಗಳಿತ್ತು. ಲಕ್ಷಾಂತರ ಮಂದಿ ನಾಗರಿಕರು ತಮ್ಮ ವರ್ಗವನ್ನ ವಲಯಗಳನ್ನಾಗಿ ತಪ್ಪಾಗಿ ಘೋಷಿಸಿ ದಂಡ ವಸೂಲಾತಿಗೆ ಗುರಿಯಾಗಿದ್ರು. ಇದಲ್ಲದೆ 2008ರಿಂದ ಮತ್ತು 2016ರಲ್ಲಿ ಕೊನೆಯ ಪರಿಷ್ಕರಣೆ ಮಾಡಿದಾಗ ಮಾರ್ಗಸೂಚಿ ದರಗಳು ಬಹಳಷ್ಟು ಬದಲಾಗಿದ್ದು, ಅದರಿಂದ ಇಂದು ಕಡಿಮೆ ಮಾರ್ಗಸೂಚಿ ದರಗಳನ್ನ ಹೊಂದಿರುವ ನಾಗರಿಕರು ಹೆಚ್ಚಿನ ತೆರಿಗೆ ದರದ ವಲಯಗಳಲ್ಲಿ ವರ್ಗೀಕರಿಸಲಾಗಿದೆ ಹಾಗೂ ಪ್ರತಿಕ್ರಮವಾಗಿ ಹೆಚ್ಚಿನ ದರದ ವಲಯದಲ್ಲಿನ ಸ್ವತ್ತುಗಳು ಅಂದರೆ ಎ ಅಥವಾ ಬಿ ವಲಯ, ಕಡಿಮೆ ಮಾರ್ಗಸೂಚಿ ಮೌಲ್ಯವನ್ನ ಕಡಿಮೆ ತೆರಿಗೆ ದರದ ವಲಯದಲ್ಲಿ ಸ್ವತ್ತುಗಳು ಅಂದರೆ ಡಿ, ಇ ಅಥವಾ ಎಫ್ ವಲಯಗಳಲ್ಲಿ ಹೆಚ್ಚಿನ ಮಾರ್ಗಸೂಚಿ ಮೌಲ್ಯದ ಆಸ್ತಿಗಿಂತ ಹೆಚ್ಚಿನ ತೆರಿಗೆಯನ್ನ ಪಾವತಿಸಬೇಕಾದ ಪರಿಸ್ಥಿತಿ ಉಂಟಾಗಿತ್ತು. ಈ ವ್ಯವಸ್ಥೆಯನ್ನ ಸರಳೀಕರಣಗೊಳಿಸುವುದು, ತರ್ಕಬದ್ಧಗೊಳಿಸುವುದು ಮತ್ತು ನ್ಯಾಯಯುತವಾದ ಆಸ್ತಿ ತೆರಿಗೆ ವ್ಯವಸ್ಥೆಯನ್ನ ತರೋದು ಹೊಸ ಆಸ್ತಿ ತೆರಿಗೆ ವ್ಯವಸ್ಥೆಯ ಉದ್ದೇಶವಾಗಿತ್ತು.
ಹೊಸ ಆಸ್ತಿ ತೆರಿಗೆ ಪದ್ಧತಿಯು ಈ ಕೆಳಗಿನ ಸ್ಪಷ್ಟವಾದ ಆರು ವರ್ಗದ ಆಸ್ತಿಗಳನ್ನ ಹೊಂದಿದೆ. ಮೊದಲನೇದು ವಸತಿ, ಸ್ವಂತ ಮತ್ತು ಬಾಡಿಗೆ ಬಳಕೆ. ಎರಡನೇದು ವಾಣಿಜ್ಯ, ಮೂರನೇದು ಕೈಗಾರಿಕಾ, ನಾಲ್ಕನೇದು ಸ್ಟಾರ್ ಹೋಟೆಲ್ಗಳು, ಐದನೇದು ವಿನಾಯಿತಿ ನೀಡಲಾಗಿರುವ ಜಾಗ, ಇನ್ನು ಆರನೇದು ಸಂಪೂರ್ಣವಾಗಿ ಖಾಲಿ ಜಮೀನುಗಳು. ನಾಗರಿಕರು ಆನ್ಲೈನ್ನಲ್ಲಿ ಸರಳವಾಗಿ ತಮ್ಮ ಸ್ವತ್ತಿಗೆ ಸಂಬಂಧಿಸಿದ ಕೇವಲ ಫ್ಲಾಟ್ ಅಥವಾ ನಿವೇಶನ ವಿಸ್ತೀರ್ಣ, ಕಟ್ಟಡ ಪ್ರದೇಶ, ಸ್ವತ್ತಿನ ಬಳಕೆ ವಿವರಗಳನ್ನು ನಮೂದಿಸುವ ಮೂಲಕ ಹೊಸ ಆಸ್ತಿ ತೆರಿಗೆ ಪಾವತಿಸಬಹುದಾಗಿದೆ.